ಅಧ್ಯಕ್ಷರಾಗಿರ್ತಕ್ಕಂಥ ಸೊ ಅನಿಲ್ ಜಾಧವ್ ಸರ್ ಮತ್ತು ಇಲ್ಲಿ ಸೇರಿ ಬಂದ ಎಲ್ಲ ಒಂದು ಸಭೆಯ ಸಭಾಪಾಲಕರು, ಘನಬೋಧಕರಿಗೂ, ಎಲ್ಲ ಸಭೆಯ ಸೇವಕರಿಗೂ ಮತ್ತು ಎಲ್ಲ ಒಂದು ಆರ್ಗನೈಸ್ ಸಂಘಟನೆಯ ಅಧ್ಯಕ್ಷರಿಗೂ ಪ್ರತಿಯೊಬ್ಬರಿಗೂ ನಾನು ಹೃದಯಪೂರ್ವಕ ಒಂದು ವಂದನೆ ಸಲ್ಲಿಸ್ತೇನೆ. ಸೊ ಪ್ರವೀಣ್ ಒಂದು ಪಗಡಲ್ ಅಂತಕ್ಕಂಥ ಸೇವಕರಿಗೆ ಸೊ ಅನ್ಯಾಯವಾಗಿರ್ತಕ್ಕಂಥ ವಿಷಯದಲ್ಲಿ ಸೊ ಈ ದಿನ ನಾವು ಈ ರೀತಿಯಾಗಿ ಒಂದು ಹೋರಾಟಕ್ಕೆ ಇಳಿದಿದೆ. ಸೊ ಒಂದು ಪ್ರವೀಣ್ ಪಗ್ಲಾಡ್ ಅಂತಕ್ಕಂಥ ಸೇವಕರಿಗೆ ಸೊ ಅವ್ರ ಕುಟುಂಬಕ್ಕೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕೆಂಬುದಾಗಿ ನಾನು ಇಂದು ಒಂದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತೇವೆ ನಾವೆಲ್ಲರೂ. ಯಾಕಂದ್ರೆ ಈ ಆಗಿರ್ತಕ್ಕಂಥ ಅನ್ಯಾಯ ಅದು ಬಹಳ ಘೋರವಾಗಿರ್ತಕ್ಕಂಥ ಅನ್ಯಾಯ. ಸೊ ಈ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಾಗ್ಲಿ, ನಮ್ಮ ಭಾರತ ದೇಶದಲ್ಲಿ ಅಥವಾ ಯಾವುದೇ ಸ್ಥಳದಲ್ಲಿ ಈ ರೀತಿ ನಡಿಬಾರ್ದು. ಯಾಕಂತಂದ್ರೆ ಸೊ ಇವತ್ತು ಅನೇಕ ಜನರಿಗೆ ಅಂದ್ರೆ ಅವರು ಸುವಾರ್ತೆ ಸಾರ್ತಕ್ಕಂಥ ಒಳ್ಳೆ ಸೇವಕರು, ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಕಾರ್ಯಗಳನ್ನ ಇವತ್ತು ಬಹಳಷ್ಟಿವೆ. ಇವತ್ತು ಅನೇಕ ಬಡವರಿಗೆ ಅಂದ್ರೆ ಒಂದು ಅನಾಥ ಮಕ್ಕಳಿಗೆ, ಎಷ್ಟೋ ಮಕ್ಕಳಿಗೆ ಅವ್ರನ್ನ ಒಂದು ಒಳ್ಳೆ ಆಶ್ರಯವಾಗಿದ್ದು ಅನೇಕ ಮಕ್ಕಳಿಗೆ ಅವರು ಆದರಣೆ ಆಗಿದ್ದರು. ಸೊ ಅಂತ ಕುಟುಂಬದಲ್ಲಿ ಇವತ್ತು ವಿಚಿತ್ರವಾಗಿರ್ತಕ್ಕಂಥ ಆಗ್ಬಾರ್ದಾಗಿದ್ದ ಅನ್ಯಾಯ ಅವ್ರ ಕುಟುಂಬದಲ್ಲಿ ಜರುಗಿದೆ. ಅದಕ್ಕೋಸ್ಕರ ಸೊ ದಯಮಾಡಿ ಆ ಒಂದು ಅವರಿಗೆ ನ್ಯಾಯ ಒದಗಿಸ್ಬೇಕು, ಅವ್ರ ಕುಟುಂಬಕ್ಕೆ ನ್ಯಾಯ ಒದಗಿಸ್ಬೇಕಂತ ಹೇಳಿ ಸೊ ಇವತ್ತಿನ ಎರಡು ಮಾತುಗಳನ್ನು ಮುಗಿಸ್ಲಿಕ್ಕೆ ಇಷ್ಟಪಡ್ತೇನೆ. Praise Lord. ಮಾತು.
ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರೀತಿಯುಳ್ಳ ಭಕ್ತರೇ, ಯೇಸು ಕ್ರಿಸ್ತರ ಮಧುರ ನಾಮದಲ್ಲಿ ತಮ್ಮೆಲ್ಲರಿಗೂ ಆತ್ಮೀಯ ವಂದನೆಗಳನ್ನು ತಿಳಿಸುವುದಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಕ್ರೈಸ್ತ ಪರ ಸಂಘಟನೆ ವತಿಯಿಂದ, ವಿಶೇಷವಾಗಿ ಕರ್ನಾಟಕ ರಾಜ್ಯ ಕ್ರಿಶ್ಚಿಯನ್ ಹಕ್ಕುಗಳ ಸಮಿತಿ ವತಿಯಿಂದ ನಮ್ಮ ಬೀದರ್ ಪಟ್ಟಣದಲ್ಲಿ ನಾವು ಒಂದು ಆಂದೋಲನಗಳನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ದೇವರ ಸೇವಕರಾಗಿರ್ತಕ್ಕಂಥ ಪ್ರವೀಣ್ ಪಗಡಲ ಎನ್ನುವಂತ ದೇವರ ಸೇವಕರಿಗೆ ಆಂಧ್ರ ಪ್ರದೇಶದ ವಿಜಯವಾಡದಲ್ಲಿ 24ನೇ ತಾರೀಕಿಗೆ ಅವರ ಕೊಲೆಯಾಗಿರ್ತದೆ. ಪ್ರಿಯ ಭಕ್ತರೇ, ಇದು ನೀವು ವಿಶೇಷವಾಗಿ ಇಡೀ ಕ್ರೈಸ್ತ ಸಮುದಾಯದ ನಮ್ಮ ಪ್ರತಿಯೊಬ್ಬ ಸಹೋದರರು ಗಮನದಲ್ಲಿ ಇಟ್ಕೊಳ್ಬೇಕೆಂಬುದಾಗಿ ಬಯಸ್ತೇನೆ. ಮತ್ತು ವಿಶೇಷವಾಗಿ ಮೀಡಿಯಾ ಮಿತ್ರರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ನೀವು ಈ ಒಂದು ನ್ಯೂಸ್ಗಳನ್ನು ಪ್ರಸಾರ ಮಾಡ್ರಿ, ನಮ್ಮ ಜನರಿಗೆ ಇನ್ನೂ ಅರಿವು ಉಂಟಾಗ್ಲಿ, ನಮ್ಮ ಕ್ರೈಸ್ತರಲ್ಲಿ ಐಕ್ಯತೆ ಬರಲಿ ಎಂಬುದಾಗಿ ನಾನು ತಿಳಿಸುವುದಕ್ಕೆ ಬಯಸ್ತೇನೆ ಪ್ರಿಯರೇ. ಮತ್ತೆ ನಾವು ನೋಡುವಾಗ ಪ್ರವೀಣ್ ಪಗಡಲ ಎನ್ನುವಂತ ದೇವರ ಸೇವಕರ ಕೊಲೆಯಾಗಿದೆ. ಕೊಲೆಯಾಗಿ ಸುಮಾರು ದಿವಸಗಳಾಗಿದ್ರು ಕೂಡ ಇಲ್ಲಿಯವರೆಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಇದು ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ನ ಒಂದು ವಿಫಲತೆ. ಮತ್ತೆ ನಾನು ಸರ್ಕಾರಕ್ಕೆ ತಿಳಿಸುವುದಕ್ಕೆ ಬಯಸ್ತೇನೆ, ಭಾರತ ದೇಶದಲ್ಲಿರ್ತಕ್ಕಂಥ ಕ್ರೈಸ್ತರು ಸುಮಾರು 5 ಕೋಟಿಯಿಂದ 6 ಕೋಟಿ ಕ್ರೈಸ್ತರು ನಾವು ಭಾರತ ದೇಶದಲ್ಲಿ ವಾಸಿಸ್ತಾ ಇದ್ದೇವೆ. ನಾವು ಭಾರತ ದೇಶದಲ್ಲಿ ಜನಿಸಿರ್ತಕ್ಕಂಥ ನಾವು ಭಾರತೀಯರಾಗಿದ್ದೇವೆ. ನಮಗೆ ಸಮಾನ ಸಮಾನವಾದಂತ ಹಕ್ಕುಗಳಿವೆ. Right to freedom of religion ಎನ್ನುವಂಥದ್ದು ನಮಗೆ ಒಂದು ಹಕ್ಕಿದೆ ಪ್ರಿಯ ಭಕ್ತರು, ನೀವು ಗಮನದಲ್ಲಿಟ್ಕೊಳ್ರಿ. ಮತ್ತೆ ರೈಟ್ ಟು ಫ್ರೀಡಮ್, ಸ್ವತಂತ್ರದ ಹಕ್ಕು, ಧಾರ್ಮಿಕ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು ಮತ್ತು ಅನೇಕ ಹಕ್ಕುಗಳು ನಮ್ಮ ಭಾರತ ದೇಶದ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಹಕ್ಕು, ಸಂವಿಧಾನವು ನಮ್ಮ ಹಕ್ಕುಗಳನ್ನು ಕೊಟ್ಟಿದೆ. ಇವತ್ತಿನ ದಿವಸದಲ್ಲಿ ನೋಡುವಾಗ ನಮ್ಮ ಕ್ರೈಸ್ತರಿಗೆ ಸರಿಯಾದಂತ ರಕ್ಷಣೆ ಸಿಗ್ತಾ ಇಲ್ಲ. ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಿರ್ಲಿ, ಪೊಲಿಟಿಕಲ್ ಪಾರ್ಟಿಗಳಲ್ಲಾಗಿರ್ಲಿ, ಜನಸಂಖ್ಯೆಗಳಿಗೆ ಅನುಗುಣವಾಗಿ ಕ್ರೈಸ್ತರಿಗೆ ಅನೇಕ ಸೌಲಭ್ಯಗಳು ಸಿಗ್ಬೇಕಾಗಿತ್ತು, ಇನ್ನೂ ಕೂಡ ಸಿಗ್ತಾ ಇಲ್ಲ. ಪ್ರಿಯರೇ, ನೀವು ಗಮನದಲ್ಲಿ ಇಟ್ಕೊಳ್ರಿ, ಪ್ರವೀಣ್ ಪಗಡಲ ಎನ್ನುವಂತ ಒಳ್ಳೆ ದೇವ್ರ ಸೇವಕರು, ಅವ್ರ ಕೊಲೆಯಾಗಿದೆ. ಆದ್ರೂ ಕೂಡ ಇಲ್ಲಿವರೆಗೆ ಇನ್ವೆಸ್ಟಿಗೇಷನ್ ಸರಿಯಾಗಿ ನಡೆದಿಲ್ಲ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಿಡುಗಡೆ ಮಾಡ್ತಾ ಇಲ್ಲ. ನಾವು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಚಂದ್ರಬಾಬು ನಾಯ್ಡುಗೂ ಮತ್ತು ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಪವನ್ ಕಲ್ಯಾಣ್ ಅವರಿಗೆ ನಾವು ಮೀಡಿಯಾದ ಮುಖಾಂತರ ತಿಳಿಸುವುದಕ್ಕೆ ಬಯಸ್ತೇವೆ, ಯಾಕೆ ನೀವು ರಿಪೋರ್ಟ್ ಕೊಡ್ತಾ ಇಲ್ಲ? ಯಾರು ಅಪರಾಧಿಗಳಾರ ಅವ್ರಿಗೆ ಇಮಿಡಿಯೇಟ್ ಆಕ್ಷನ್ ತಗೊಳ್ರಿ, ಕಾನೂನಿನ ಮೂಲಕ ಕಠಿಣ ಕ್ರಮ ಕೈಗೊಳ್ಬೇಕು, ಅವ್ರಿಗೆ ಜೈಲಿಗೆ ಕಳಿಸ್ಬೇಕೆಂಬುದಾಗಿ ನಾವು ತಿಳಿಸುವುದಕ್ಕೆ ಬಯಸ್ತೇವೆ. ಭಾರತ ದೇಶದಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಹಿಂದೂ ಸಹೋದರರು, ಮುಸ್ಲಿಂ ಸಹೋದರರು, ಕ್ರೈಸ್ತ ಸಹೋದರರು, ಸಿಖ್ ಸಹೋದರರು, ನಾವೆಲ್ಲರೂ ಭಾರತೀಯರಾಗಿದ್ದೇವೆ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಹೋದರ ಸಹೋದರರಾಗಿದ್ದೇವೆ, ನಾವು ಒಪ್ಕೊಳ್ತೇವೆ. ಆದರೆ ಸಮಾಜದಲ್ಲಿ ಕೆಲವೊಂದು ಜನರು ಅಜಾಗ್ರತೆ ಸೃಷ್ಟಿ ಮಾಡ್ತಾ ಇದ್ದಾರೆ, ಅಶಾಂತಿ ತರ್ತಾ ಇದ್ದಾರೆ. ಅಂಥವ್ರಿಗೆ ಸರ್ಕಾರ ಇಮಿಡಿಯೇಟ್ ಆಕ್ಷನ್ ತಗೊಳ್ಕೊಳ್ಬೇಕು, ಕಾನೂನಿನ ಮೂಲಕ ಕಠಿಣ ಕ್ರಮ ಕೈಗೊಳ್ಳಬೇಕೆಂಬುದಾಗಿ ನಾನು ಮೀಡಿಯಾದ ಮುಖಾಂತರ ತಿಳಿಸುವುದಕ್ಕೆ ಬಯಸ್ತೇನೆ. ವಿಶೇಷವಾಗಿ ನಮ್ಮ ಸಹೋದರರಾಗಿರ್ತಕ್ಕಂಥ ಅನಿಲ್ ಜಾಧವ್ ಅವರು, ಮತ್ತೆ ನಮ್ಮ ಅಣ್ಣನವರು ರಾಜು ಕೊಳರಣ್ಣನವರು, ಮತ್ತೆ ಅನೇಕ ನಮ್ಮ ಪಾಸ್ಟರ್ಸ್ ಅವರು ಬಂದಿದ್ದಾರೆ, ಮತ್ತೆ ಅನೇಕ ಸ್ವಯಂ ಸೇವಕರು ಬಂದಿದ್ದಾರೆ. ನಾನು ಎಲ್ಲರ ಪರವಾಗಿ ನಾನು ಮಾತನಾಡ್ತಿದ್ದೇನೆ ಪ್ರಿಯ ಭಕ್ತರೇ. ನಾನು SK Thomson, ಕ್ರೈಸ್ತ ಪರ ಹೋರಾಟಗಾರರು, ಬೀದರ್ ಜಿಲ್ಲೆ. ಮತ್ತೆ ಮೀಡಿಯಾದ ಮುಖಾಂತರ ನಾನು ಕೊನೆಯದಾಗ ಒಂದು ಮಾತು ತಿಳಿಸುವುದಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ನನಗೆ ಇನ್ನೊಂದು ದುಃಖ ಏನಂತಂದ್ರೆ, ನಮ್ಮ ಕ್ರೈಸ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿತ್ತು, ಆದ್ರೂ ಕೂಡ ಭಾಗವಹಿಸಿಲ್ಲ. ಇದು ಒಂದು ನಮ್ಮಲ್ಲಿರ್ತಕ್ಕಂಥ ಒಂದು ಏನಂತಂದ್ರೆ ಯುನಿಟಿ ಸರಿಯಾಗಿಲ್ಲ. ಬರುವಂತ ದಿವಸಗಳಲ್ಲಿ ನಾವು ಪ್ರತಿಯೊಂದು ಹಳ್ಳಿಗಳಿಗೆ ಹೋಗ್ತೇವೆ, ಹಳ್ಳಿಗಳಿಗೆ ಹೋಗಿ ಕ್ರೈಸ್ತ ಸಮುದಾಯದಲ್ಲಿ ಐಕ್ಯತೆ ಬರುವ ಹಾಗೆ ನಾವು ಭಾಷಣಗಳನ್ನು ಮಾಡ್ತೇವೆ, ನಮ್ಮ ಜನರಿಗೆ ಒಟ್ಟಾಗಿ ಸೇರಿಸ್ತೇವೆ ಎಂಬುದಾಗಿ ನಾನು ಮೀಡಿಯಾದ ಮುಖಾಂತರ ಕ್ರೈಸ್ತ ಪರ ಸಂಘಟನೆ ವತಿಯಿಂದ ನಾನು ತಿಳಿಸುವುದಕ್ಕೆ ಬಯಸ್ತೇನೆ. ಮತ್ತೆ ಕ್ರೈಸ್ತರು ಯಾರಿಗೂ ಕೂಡ ಭಯಪಡುವ ಅವಶ್ಯಕತೆ ಇಲ್ಲ. ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಭಾರತೀಯರಿಗೆ ಸಮಾನವಾದಂತಹ ಹಕ್ಕುಗಳಿವೆ. ನಾವು ಭಾರತ ದೇಶದಲ್ಲಿ ಹುಟ್ಟಿ ಬೆಳೆದಂತವ್ರು. ನಾವು ಭಾರತ ದೇಶದ ಅಭಿವೃದ್ಧಿಗೋಸ್ಕರ ನಮ್ಮ ಮಿಷನರಿಗಳು, ನಮ್ಮ ಪಾಸ್ಟರ್ಸ್ನವರು, ನಮ್ಮ ಬಿಷಪ್ನವರು, ಅನೇಕ ಕ್ರೈಸ್ತ ಧರ್ಮಗುರುಗಳು ಎಜುಕೇಶನ್ ಡಿಪಾರ್ಟ್ಮೆಂಟ್ ಮುಖಾಂತರ ಅಂತಂದ್ರೆ ಸ್ಕೂಲು, ಕಾಲೇಜ್ಗಳು, ಹಾಸ್ಟೆಲ್ಗಳನ್ನು ಸ್ಥಾಪಿಸುವುದರ ಮೂಲಕ ಬಡ ಜನರಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ. ಆಸ್ಪತ್ರೆಗಳ ಮುಖಾಂತರ ಎಲ್ಲಾ ಧರ್ಮದವರ ಸೇವೆ ಮಾಡ್ತಾ ಇದ್ದಾರೆ. ಕ್ರೈಸ್ತರ ಕೊಡುಗೆ ಭಾರತ ದೇಶದಲ್ಲಿ ಅಪಾರವಾಗಿದೆ. ಅದ ಕಡೆದು ನಾವು ಭಾರತೀಯರಾಗಿದ್ದೇವೆ, ನಮ್ಗೆ ಸಮಾನವಾದಂತಹ ಹಕ್ಕುಗಳಿವೆ, ಯಾರಿಗೂ ಕೂಡ ಭಯಪಡುವಂತ ಅವಶ್ಯಕತೆ ಇಲ್ಲ. ಈ ಒಂದು ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ ಸಮಾನವಾದಂತಹ ಹಕ್ಕುಗಳಿವೆ. CM ಅವರಿಗೂ ಸಮಾನವಾದಂತಹ ಹಕ್ಕುಗಳಿವೆ, ಪ್ರೆಸಿಡೆಂಟ್ ಅವರಿಗೂ ಹಕ್ಕುಗಳಿವೆ, ಸಾಮಾನ್ಯ ಜನರಿಗೂ ಸಮಾನವಾದಂತ right to equality, fundamental rights, ಇದು ಸಮಾನವಾದಂತಹ ಹಕ್ಕು ನಮಗೆ ಸಂವಿಧಾನ ಕೊಡ್ತದೆ ಪ್ರಿಯ ಭಕ್ತರೇ. ಅದಕ್ಕೋಸ್ಕರವಾಗಿ ನಾನು ಕೊನೆಯದಾಗಿ ಎಚ್ಚರಿಸಲಕ್ಕೆ ಬಯಸ್ತೇನೆ, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರಿಗೆ, ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರಿಗೂ, ಮತ್ತೆ DIG ಅವರಿಗೂ, SP ಅವರಿಗೂ, ಮತ್ತೆ ನಾನು ಸ್ಪೆಷಲಿ ಎಲ್ಲರಿಗೂ ನಾನು ತಿಳಿಸುವುದಕ್ಕೆ ಬಯಸ್ತೇನೆ, ಇಮಿಡಿಯೇಟ್ ಆಗಿ ಪ್ರವೀಣ್ ಪಗಡಾಲ ಎನ್ನುವಂತ ಆ ದೇವರ ಸೇವಕರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇಮಿಡಿಯೇಟ್ ಆಗಿ ಬಿಡುಗಡೆ ಮಾಡಬೇಕು. ಮತ್ತೆ ಯಾರು ಈ ತಪ್ಪು ಮಾಡಿದ್ದಾರೆ ಅವರಿಗೆ ಯಾವುದೇ ರೀತಿಯಲ್ಲಿ ಬಿಡುಗಡೆ ಮಾಡಬಾರ್ದು, ಅವ್ರ ಮೇಲೆ ಕಾನೂನಿನ ಮೂಲಕ ಕಠಿಣ ಕ್ರಮ ಕೈಗೊಳ್ಳಬೇಕೆಂಬುದಾಗಿ ನಾನು ತಿಳಿಸುವುದಕ್ಕೆ ಬಯಸ್ತೇನೆ. ಮತ್ತೆ ಬರುವಂತ ದಿವಸಗಳಲ್ಲಿ ಯಾವುದೇ ಪಾಸ್ಟರ್ ಅವ್ರ ಮೇಲೆ ಹಲ್ಲೆ ಮಾಡಬಾರ್ದು. ನಾವು ನೋಡುವಾಗ ಜೆಸಿಕಾ ಪಡಗಲ ಸಹೋದರಿ ಅವರು, ಅವ್ರು ಕ್ಷಮಿಸ್ತಾರೆ, ಅದು ಒಪ್ಕೊಳ್ತೇವೆ. ನಮ್ಮ ದೇವರೇನ್ ಹೇಳ್ತಾರೆ ಅಂದ್ರೆ ಇನ್ನೊಬ್ರಿಗೆ ಕ್ಷಮಿಸ್ ಅಂತ ಹೇಳಿದರೆ ಓಕೆ, ನಾವು ಕ್ಷಮಿಸ್ತೇವೆ. ಆದರೆ ಕಾನೂನಿನ ಮೂಲಕ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಬರುವಂತ ದಿವಸಗಳಲ್ಲಿ ಕ್ರೈಸ್ತರ ಮೇಲೆ ಎಲ್ಲೇ ಇನ್ನು ಮುಂದೆ ದಾಳಿ ಮಾಡಬಾರ್ದು. ಒಂದ್ ವೇಳೆ ಈ ಸರ್ಕಾರ, ಆಂಧ್ರ ಪ್ರದೇಶದ TDP ಸರ್ಕಾರ ಅವ್ರಿಗೆ ಬಿಡುಗಡೆ ಮಾಡಿದೆ ಅಂದ್ರೆ ಬರುವಂತ ದಿವಸಗಳಲ್ಲಿ ಮತ್ತೆ ಹಲ್ಲೆ ಆಗ್ತವೆ ಪಾಸ್ಟರ್ ಅವ್ರ ಮೇಲೆ. ಅದ್ರ ಕಡೆಯಿಂದ ಕಾನೂನಿನ ಮೂಲಕ ಅವ್ರಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಅವರಿಗೆ ಗಡಿಪಾರು ಮಾಡಬೇಕು, ಜೀವಾವಧಿ ಶಿಕ್ಷೆ ಕೊಡಬೇಕೆಂಬುದಾಗಿ ನಾನು ತಿಳಿಸುವುದಕ್ಕೆ ಬಯಸ್ತೇನೆ. ಭಾರತೀಯರಾದಂಥ ನಾವೆಲ್ಲರೂ ಒಂದು, ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವೆಲ್ಲರೂ ಒಂದೇ, ನಾವು ಅಣ್ಣ ತಮ್ಮಂದಿರಿದ್ದೇವೆ. ಅದಕ್ಕೆಲ್ಲರೂ ಸಹಕಾರ ಕೊಡಬೇಕೆಂಬುದಾಗಿ ತಿಳಿಸುವುದಕ್ಕೆ ಬಯಸ್ತೇನೆ. ಭಾರತ ಇದು ಒಂದು ಈ ಒಂದು ನಾವೊಂದು ಈ ಒಂದು ಭಾಷಣವನ್ನು ತಮ್ಮೆಲ್ಲರೂ ತಿಳಿಸುವುದಕ್ಕೆ ಬಯಸ್ತೇನೆ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ ಎಂಬುದಾಗಿ ಬಯಸ್ತೇನೆ. ಜೈ ಕ್ರೈಸ್ತ.
बोल यीशु मसीह की, आने वाले यीशु मसीह की।
Okay, thank you brother. So ಜೈಸೆ ಥಾಮಸ್ ಬ್ರದರ್ಗೆ ನಾನು ಹೃದಯಪೂರ್ವಕ ವಂದನೆ ಸಲ್ಲಿಸ್ತಾರೆ. ಒಳ್ಳೆ ಉತ್ತಮವಾದ ರೀತಿಯಲ್ಲಿ ಮಾತಾಡಿದ್ದಾರೆ. ಅಂದ್ರೆ ಹಾ, ಓಕೆ, ಒಳ್ಳೆ ಮಾತನಾಡಿದ್ದಾರೆ. ಇವತ್ತು ನಮ್ಮ ಆಂಧ್ರ CM ಮುಖ್ಯಮಂತ್ರಿ ಅವರು, ಸೊ ಚಂದ್ರಬಾಬು ನಾಯ್ಡು ಅವರು ಮತ್ತು ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಪವನ್ ಕಲ್ಯಾಣ್ ಅವರು ಈ ಒಂದು ಮಾತನ್ನ ನೀವು ಗಮನಕ್ಕೆ ತಂದುಕೊಳ್ಬೇಕು. ಯಾಕಂತಂದ್ರೆ ಇದು ಬಹಳ ಸೀರಿಯಸ್ ಆಗಿರೋ ಮ್ಯಾಟರ್ ಆಗಿದೆ. ಸೊ ದಯಮಾಡಿ ಬೇಗನೆ ರಿಪೋರ್ಟ್ ಬರ್ಬೇಕೆಂಬುದಾಗಿ ಒಳ್ಳೆ ರೀತಿಯಲ್ಲಿ ಮಾತಾಡೋಕ್ಕಾಗಿ thank you brother. So ಅದೇ ರೀತಿಯಾಗಿ ನಮ್ಮಲ್ಲಿ ರಾಜು ಬ್ರದರ್ ಇದ್ದಾರೆ. ರಿಚರ್ಡ್ ಬ್ರದರ್, ಯುವ ಮುಖಂಡರು, ಸೊ ಮಂಗಲ್ಪೇಟ್. ಸೊ ದಯಮಾಡಿ ಮುಂದೆ ಬಂದು ಎರಡು ಮಾತಾಡ್ಬೇಕೆಂಬುದಾಗಿ ನಿಮ್ಮಲ್ಲಿ ವಿನಂತಿಸ್ತಾರೆ. ಸೊ ಪ್ಲೀಸ್ ಯಾರಾದ್ರೂ ಬಂದು ಮಾತಾಡ್ಬೇಕು. ನಮ್ಮದಲ್ಲಿ ಸೊ ಅಬ್ರಮ್ ಪಾಸ್ಟರ್ ಇದ್ದಾರೆ. ಸೊ ಅಣ್ಣ ಮುಂದೆ ಬಂದು ಸೊ ಪ್ರವೀಣ್ ಪಗ್ಲಾಡ್ ಬಗ್ಗೆ ಮಾತಾಡ್ಬೇಕೆಂಬುದಾಗಿ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಸೊ ನಮ್ಮಲ್ಲಿ ಅದೇ ರೀತಿಯಾಗಿ ಮೋಜಸ್ ರೇಣುಕ ಅವರು ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ಹೃದಯಪೂರ್ವಕವಾಗಿ ಸ್ವಾಗತಿಸುವ ಸ್ಥಳದಲ್ಲಿ.
ಈ ಮುಂಜಾನೆ ಈ ದಿವಸ ನಾವು ಎಲ್ಲರೂ ಯಾಕೆ ಸೇರಿ ಬಂದಿದ್ದೇವೆ, ನಮಗ್ ಮಾತ್ರ ಗೊತ್ತಿರಬಹುದು. ಆದ್ರೆ ಬೀದರ್ ಜಿಲ್ಲೆ ಮತ್ತು ಕರ್ನಾಟಕ ಸ್ಟೇಟ್ನ ಎಲ್ಲಾ ಜನರಿಗೆ ಈ ಒಂದು ಘಟನೆ ವಿಷಯದಲ್ಲಿ ಮಾಹಿತಿ ಇರ್ಲಿಕ್ಕಿಲ್ಲ. ನಮ್ಮ ಈ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಅನೇಕ ಜನರಿಗೆ ಮಾಹಿತಿ ಇದೆ. ಆದ್ರೆ ಇವತ್ತು ನಾವು ಬಂದಿರುವಂತ ಸಂಗತಿ ಏನಂತಂತಂದ್ರೆ, ಇವತ್ತು ನಮ್ಮ ಸಮುದಾಯದ ಒಬ್ಬ ಅಪೋಲೋಜೆಟಿಕ್, ಒಂದು ವಿದ್ವಾಂಸ ವ್ಯಕ್ತಿ, ಆತನ ಇತಿಹಾಸದಿಂದ ಅವರ ಒಂದು ಜ್ಞಾನದಿಂದ ಜನರಿಗೆ ತಿಳಿಸುವಂತ ವ್ಯಕ್ತಿ, ಸಮಾಜ ಸೇವಕ, ಅನೇಕ ಅನೇಕ ಅನಾಥ ಮಕ್ಕಳನ್ನು ಸಲ್ಕೊಂಡು ಅವರಿಗೆ ವಿದ್ಯಾಭ್ಯಾಸ ಕೊಟ್ಟು, ಅವರ ಫೀಸ್ ಕೊಟ್ಟು, ಅನೇಕ ಜನರಿಗೆ ಬಟ್ಟೆ ಇಲ್ಲದವರಿಗೆ ಬಟ್ಟೆ ಕೊಡುವಂತ ವ್ಯಕ್ತಿ, ವಾರ ವಾರಕ್ಕೆ ಊಟ ಇಲ್ಲದಂತ ಜನರಿಗೆ ಊಟ ಕೊಡುವಂತ ವ್ಯಕ್ತಿ, ಆಮೇಲೆ ಆತನ ವಾಕ್ಯದಿಂದ ಅನೇಕ ಜನರನ್ನು ಮಾರ್ಪಡಿಸಿದಂತ ವ್ಯಕ್ತಿ. ಆ ವ್ಯಕ್ತಿಯ ಜ್ಞಾನಕ್ಕೆ ಅನೇಕ ಜನರು ತಾಳ್ಕೊಳ್ಳಕ್ಕೆ ಅವರ ಜ್ಞಾನದ ಶಕ್ತಿಗೆ ಮೀರಿಸ್ಲಿಕ್ಕೆ ಆಗದೆ ಇರುವ ಕಾರಣ 1.5 ವರ್ಷದಿಂದ ಅವರಿಗೆ ಜೀವ ಬೆದರಿಕೆ ಕೊಟ್ಟು ಅವರಿಗೆ ಹತ್ಯೆ ಮಾಡ್ತೇವೆ ಎಂಬುದಾಗಿ ಹೇಳಿ ಅವರು ಸೇವೆ ಮಾಡಿ ಬರುವಾಗ ಒಂದು ದೇವರಂತ ವ್ಯಕ್ತಿ, ದೇವರಂತ ವ್ಯಕ್ತಿ, ದೇವರ ಮನುಷ್ಯ, ದೇವರ ಸೇವಕ, ಆ ವ್ಯಕ್ತಿ ಯಾವತ್ತೂ ಯಾವ ಕುಡಿಯದಂತ ವ್ಯಕ್ತಿ, ಯಾವ ಬೇರೆ ಕೆಲಸದಲ್ಲಿ ಹೋದಂತ ವ್ಯಕ್ತಿ, ಅನೇಕ ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ವಾಕ್ಯ ಹೇಳಿ ಇವತ್ತು ಅವರ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಹೇಳಿದ ವಾಕ್ಯಗಳನ್ನು ನೋಡುವಾಗ ಇವತ್ತು ಕೋಟಿ ಕೋಟಿಗಟ್ಟಲೆಯಲ್ಲಿ, ಕೋಟಿ ಕೋಟಿಯಲ್ಲಿ ಜನರು ಪ್ರೇಕ್ಷಕರಾಗಿದ್ದಾರೆ, ಅವರ ವಾಕ್ಯ ಸಂದೇಶವನ್ನು ಕೇಳಿದ್ದಾರೆ. ಅಂತ ದೊಡ್ಡ ದೇವರ ಸೇವಕರನ್ನು ಇವತ್ತು ಕಾಣದ ಕೈಗಳು ಅವರಿಗೆ ಒಂದು ಮಿಸ್ಟೀರಿಯಸ್ ಆಗಿ, ಮಾರ್ಮಿಕವಾಗಿ ಅವರಿಗೆ ಹತ್ಯೆ ಮಾಡಿ, ನಮ್ಮ ಒಂದು ಧರ್ಮದ ಸೇವಕ, ನಮ್ಮ ಒಂದು ವಾಕ್ಯ ಹೇಳುವಂತ ಸೇವಕರನ್ನು ಒಂದು ಮಿಸ್ಟೀರಿಯಸ್ ಆಗಿ ಮರ್ಡರ್ ಮಾಡಿ, ಅವರು 23ನೇ ತಾರೀಕು, 24ನೇ ತಾರೀಕು ಸಾಯಂಕಾಲನೇ ಅವರಿಗೆ ಎತ್ತಾಕೊಂಡು ಹೋಗಿ, ಕಾರ್ನಲ್ಲಿ ಎತ್ತಾಕೊಂಡು ಹೋಗಿ ಅವರಿಗೆ ಹತ್ಯೆ ಮಾಡಿ, ಅವರ ಟೀ ಶರ್ಟ್ ಹಾಕೊಂಡು, ಅವರ ಬಟ್ಟೆ ಹಾಕೊಂಡು, ಅವರ ಒಂದು ಬುಲೆಟ್ ಮೇಲೆ ಮೂರ್ ಕಡೆ, ನಾಲ್ಕು ಕಡೆ ಹತ್ಯೆ ಮಾಡಿದಂತ ಜನ ಯಾರು ಹತ್ಯೆ ಮಾಡ್ಲಿಕ್ಕಾಗಿ ಹೈಯರ್ ಮಾಡಿ ದುಡ್ಡು ಕೊಟ್ಟು ಜನರನ್ನು ತಂದು ಅವರಿಗೆ ಏಳೆಂಟು ಜನರಿಗೆ ಹತ್ಯೆ ಮಾಡ್ಲಿಕ್ಕೆ ತಂದಿದ್ದಾರೋ, ಅದರಲ್ಲಿ ಒಬ್ಬ ವ್ಯಕ್ತಿ, ಅವರ ಅಷ್ಟು ಹೈಟ್ ಇಲ್ಲ. ಆ ದೇವ್ರ ಪ್ರವೀಣ್ ಪಗಡಾಲ ಅವರ ಹೈಟ್ ಬರೀ ಇರುವಂತದೇ 5 ಫೀಟ್ 4 ಇಂಚ್. ಅಂತ ವ್ಯಕ್ತಿಯನ್ನು ಹತ್ಯೆ ಮಾಡಿ ಒಬ್ಬ ಮೋರ್ ಏನೋ 6 ಫೀಟ್ ಮೇಲಿರುವಂತ ಒಬ್ಬ ವ್ಯಕ್ತಿ ಅವ್ರಿಗೆ ಹತ್ಯೆ ಮಾಡಿದ. ಅವ್ರು ಎಲ್ಲೋ ಒರಿಸ್ಸಾದಿಂದ ಅವ್ರಿಗೆ, ಯಾಕಂದ್ರೆ ಅದು ಈ ರಾಜಮಂಡ್ರಿ, ಈ ವಿಶಾಖಪಟ್ಟಣಂ, ಅದು ಒರಿಸ್ಸಾ ಬಾರ್ಡರ್ ಇದೆ. ಆ ಒರಿಸ್ಸಾ ಬಾರ್ಡರ್ ನಲ್ಲಿ ಈ ಕೆಲಸ ಇಲ್ಲದಂತ ಜನರಿಗೆ ಅವರನ್ನು ಹಿಡ್ಕೊಂಡು ತಂದು ಅವ್ರಿಗೆ ರೊಕ್ಕ ಕೊಟ್ಟು, ದುಡ್ಡು ಕೊಟ್ಟು ಇವರಿಗೆ ಹತ್ಯೆ ಮಾಡ್ಲಿಕ್ಕೆ ಹೇಳಿ, ಅದರಲ್ಲಿ ಒಬ್ಬ ವ್ಯಕ್ತಿ ಅವರ ಟೀ ಶರ್ಟ್, ಅವರ ಬಟ್ಟೆ ಹಾಕೊಂಡು ಅವರೇ ಬುಲೆಟ್ ಮೇಲೆ, ಅವರ ವಾಹನದ ಮೇಲೆ ಅಲ್ಲಿ ಇಲ್ಲಿ ವೈನ್ ಶಾಪ್ ನಲ್ಲಿ ಸರಾಯಿ ಖರೀದಿ ಮಾಡಿ ಮತ್ತು ಅವರ ಹಣದಿಂದ ಅವರ ಮೊಬೈಲ್ ಕಸ್ಕೊಂಡು ಫೋನ್ ಪೇ ಮಾಡಿ ಅವರ ಇದರಿಂದ ಮೊಬೈಲ್ ಇಂದ ಫೋನ್ ಪೇ ಮಾಡ್ಲಿಕ್ಕೆ ಹೇಳಿ ಇವತ್ತು ಇನ್ವೆಸ್ಟಿಗೇಷನ್ ಅವರು ದಾರಿ ತಪ್ಪಿಸ್ತಾ ಇದ್ದಾರೆ. ಅದಕ್ಕಾಗಿ ಅವತ್ತು ಅವರ ಪೋಸ್ಟ್ ಮಾರ್ಟಮ್ ಮಾಡುವ ಸಮಯದಲ್ಲಿ ಅನೇಕ ದೊಡ್ಡ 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 ದೇವರ ಸೇವಕರು, ಜಾನ್ ವೆಸ್ಲಿ, ಆಮೇಲೆ ಯೇಸಣ್ಣ ಅಂತ ದೊಡ್ಡ ದೊಡ್ಡ ದೇವರ ಸೇವಕರು, ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ನಮ್ಮ ಒಂದು ಡಾಕ್ಟರ್ಸ್ಗಳು ಪೋಸ್ಟ್ ಮಾರ್ಟಮ್ ಮಾಡುವ ರೂಮ್ ನಲ್ಲಿ ಇರ್ತಾರೆ ಎಂಬುದಾಗಿ ಕಂಡೀಷನ್ ಇಟ್ಟರು. ಅವರ ಕಂಡೀಷನ್ ಒಪ್ಪಿಲ್ಲ. ಅದಾದ್ಮೇಲೆ ಪೋಸ್ಟ್ ಮಾರ್ಟಮ್ ಮಾಡುವ ಸಮಯದಲ್ಲಿ ವಿಡಿಯೋ ಮಾಡ್ಬೇಕೆಂಬುದಾಗಿ ಹೇಳಿದ್ರು. ವಿಡಿಯೋ ಮಾಡಿ ಅದಕ್ಕಾಗಿ ಒಪ್ಪಿಕೊಂಡ್ರು ಅವರು. ಇವತ್ತು ಪೋಸ್ಟ್ ಮಾರ್ಟಮ್ ಮಾಡಿದ ವಿಡಿಯೋ ಇವತ್ತು ಪವನ್ ಕಲ್ಯಾಣ್ ಆಗ್ಲಿ, ಆಮೇಲೆ ಆಂಧ್ರ ಮುಖ್ಯಮಂತ್ರಿ ನಾಯ್ಡು ಆಗ್ಲಿ ಯಾಕೆ ಹೊರಗಡೆ ತರ್ತಾ ಇಲ್ಲ? ಇವತ್ತು ಅಂತ ದೊಡ್ಡ ದೇವರ ಸೇವಕರನ್ನು, ಯಾವ ಆ ದೇವರಂತ ವ್ಯಕ್ತಿ ಅಂತ, ದೇವರತ್ನ ವ್ಯಕ್ತಿ ಅಂತ ಮನುಷ್ಯನ ಒಂದು ಕ್ಯಾರೆಕ್ಟರ್ ಮೇಲೆ ಒಂದು ಧಬ್ಬ, ಒಂದು ಕಪ್ಪು ಚುಕ್ಕಿ ಅಂತ ತರ್ತಾ ಇದ್ದಾರೆ ಅಂದ್ರೆ, ಇವತ್ತು ಅದೇ ವ್ಯಕ್ತಿ ದೇವರ ಸೇವಕರು ಸರೈ ಕುಡಿದು ಕುಡಿದು ಸತ್ತು ಬಿದ್ದಿದ್ದಾರೆ ಎಂಬುದಾಗಿ. ಆದ್ರೆ ಅವರ ಎದೆ ಮೇಲೆ ಒತ್ತಿದ ಗಾಯ ಇದೆ, ತಲೆ ಗಾಯ ಅಲ್ಲ, ಬಾಯಿಯಲ್ಲಿ ಹೊಡೆದಿದ್ದ ಗಾಯ ಇದೆ, ಮೈಯೆಲ್ಲ ಹೊಡೆದಿದ್ದ ಗಾಯ ಇದೆ. ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಮೆನ್ಷನ್ ಆಗಿದೆ. ಆದ್ರೆ ಇವ್ರಿಗೆ ಯಾಕೆ ಧೈರ್ಯ ಇಲ್ಲ? ಈ ಸಂಗತಿ ಒಂದು ವೇಳೆ ಇನ್ವೆಸ್ಟಿಗೇಷನ್ ಆಗಿ ಇದರ ಹಿಂದೆ ಯಾರಿದ್ದಾರೆ ಮತ್ತು ಇವ್ರಿಗೆ ಯಾರು ಹೊಡೆದಿದ್ದಾರೆ ಎಂಬುದಾಗಿ ಅದನ್ನು ಹೊರಗಡೆ ತಂದವರಿಗೆ ಕಠಿಣ ಶಿಕ್ಷೆ. ಯಾಕಂದ್ರೆ ಇವತ್ತು ಅವ್ರಿಗೆ ಆಗ್ತದ, ಇವತ್ತು ನಮ್ ಯಾರಿಗೂ ಆಗ್ಬೋದು ನಾಳೆ. ಅದಕ್ಕಾಗಿ ಇದರ ಕುಲಂಕುಷವಾಗಿ ಪರಿಶೀಲಿಸಿ ಇದರ, ಯಾಕಂದ್ರೆ ಕೆಲವು ದೇವ್ರ ಸೇವಕರು ಹೇಳ್ತಾ ಇದ್ದಾರೆ, ಇದರಲ್ಲಿ ಸ್ಟೇಟ್ ಜನ ಮಾತ್ರ ಶಾಮೀಲಿಲ್ಲ, ನ್ಯಾಷನಲ್ ಲೀಡರ್ಗಳು ಕೂಡ ಶಾಮೀಲಿದ್ದಾರೆ ಎಂಬುದಾಗಿ ಆಂಧ್ರದಲ್ಲಿ ಅನೇಕ ದೇವರ ಸೇವಕರು ಯೂಟ್ಯೂಬ್ ನಲ್ಲಿ ಓಪನ್ ಆಗಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನಮ್ಮ ಸಮುದಾಯದ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಇವತ್ತಿ ಕೂಡ ಪ್ರತಿದಿನ ಮಣಿಪುರ್ನಲ್ಲಿ ಮನೆ ಮನೆ ಹೊಕ್ಕಿ ಕ್ರೈಸ್ತ ಸಮುದಾಯದವರಿಗೆ ಮನೆ ಮನೆ ಹೊಕ್ಕಿ ಹೊಡೆದು ರುಂಡ ಕತ್ತರಿಸ್ತಾ ಇದ್ದಾರೆ. ಇವತ್ತು ಕೂಡ ಪ್ರಧಾನಮಂತ್ರಿಗಳು ಅದರ ವಿಷಯದಲ್ಲಿ ಬಾಯಿ ಬಿಚ್ಚಿಲ್ಲ, ಮಾತಾಡಿಲ್ಲ, ಆ ಮಣಿಪುರ್ ರಾಜ್ಯಕ್ಕೆ ಹೋಗಿಲ್ಲ. ಇವರು ಅಂತಾರಾಷ್ಟ್ರೀಯದಲ್ಲಿ ಎಲ್ಲಾ ದೇಶಗಳಿಗೆ ಹೋಗ್ಲಿಕ್ಕೆ ಬರ್ತಾ ಇದೆ. ಆದ್ರೆ ಪ್ರಧಾನಮಂತ್ರಿಗಳು ನಮ್ಮ ಆ ಮಣಿಪುರ್ ರಾಜ್ಯಕ್ಕೆ ಹೋಗ್ತಾ ಇಲ್ಲ, ಅವ್ರಿಗೆ ಸಾಂತ್ವನ ಹೇಳ್ತಾ ಇಲ್ಲ. ಅನೇಕ ಮೀಡಿಯಾ ಚಾನೆಲ್ಗಳು ಮಣಿಪುರ್ನಲ್ಲಿ ಏನ್ ಆಗ್ತಾ ಇದೆ ಎಂಬುದಾಗಿ ಅದರ ಏನು ಬಹಿರಂಗ ಪಡಿಸ್ತಾ ಇಲ್ಲ. ಇಷ್ಟೆಲ್ಲ ನಮ್ಮ ಒಂದು ಸ್ವರವನ್ನು ದಬಾಯಿಸಿ ಅದನ್ನು ಮುಚ್ಚಾಕುವ ಕೆಲಸ ಈ ದಿನಮಾನಗಳಲ್ಲಿ, ವಿಶೇಷವಾಗಿ ಈ ಸಮಯದಲ್ಲಿ ನಡೀತಾ ಇದೆ. ಅದಕ್ಕಾಗಿ ನಮ್ಮ ಒಂದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರಿಗೆ ಮತ್ತು ನಾವು ಮನವಿ ಮಾಡ್ತೇವೆ ಈ ಒಂದು ಮೀಡಿಯಾ ಮೂಲಕ. ಮತ್ತು ಈ ಸಮಯದಲ್ಲಿ ನಾವು ಹೋಗಿ DC ಅವರ ಮುಖಾಂತರ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ನಾವು ಮೆಮೊರಂಡಮ್, ನಮ್ಮ ಸಮುದಾಯದ ವತಿಯಿಂದ ಮೆಮೊರಂಡಮ್ ಕೊಡ್ಲಿಕ್ಕಿದ್ದೇವೆ. ಇದು ಇಲ್ಲಿ ಒಂದು ವೇಳೆ ಇದರ ವಿಷಯದಲ್ಲಿ ನ್ಯಾಯ ಆಗಿಲ್ಲ ಅಂದ್ರೆ ಇದು ರಾಜ್ಯ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಈ ವಿಷಯ ನಾವು ತೆಗೆದುಕೊಂಡು ಹೋಗಲು ನಾವು ಬಯಸ್ತೇವೆ ಎಂಬುದಾಗಿ ಹೇಳಿ ಈ ನನ್ನ ಮಾತುಗಳನ್ನು ಮುಗಿಸ
ಉತ್ತಮವಾದ ಮಾತನಾಡಿದ್ದಾರೆ. ಈ ಒಂದು ವಿಷಯದ ಗಮನಕ್ಕೆ ತೆಗೆದುಕೊಳ್ಬೇಕಂತೇಳಿ ಸರ್ಕಾರಕ್ಕೆ ಗಮನ ತೆಗೆದುಕೊಂಡು.